ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುವೇ ದೇವ ಸರ್ವಕಾರ್ಯೇಷು ಸರ್ವದಾ. ಈ ಮಹಾಮಂತ್ರನ ಹೇಳ್ತಾ ಈ ಗಣೇಶ ದೇವಸ್ಥಾನ ಎಲ್ಲಿರೋದು ಅಂತ ತಿಳ್ಕೊಳ್ಳೋಣ ಬನ್ನಿ. kurudumale ಅಂದರೆ ಹಿಂದಿನ ಕಾಲದಲ್ಲಿ ಕೂಡುಮಲೆ ಅಂತಿದ್ದು ಈಗಿನ kurudumaleಯಾಗಿದೆ. ಇದು kolar ಜಿಲ್ಲೆಯ mulabagilu ತಾಲೂಕಿನಲ್ಲಿ ಮುಳಬಾಗಿಲಿನಿಂದ ಹನ್ನೊಂದು ಕಿಲೋಮೀಟರ್ ದೂರದಲ್ಲಿದೆ. ಈ ಗಣಪತಿಗೆ ನಾಲ್ಕು ಯುಗಗಳ ಚರಿತ್ರೆ ಇದೆ. ಇದನ್ನು ಸಾಕ್ಷಾತ್ ಬ್ರಹ್ಮ, ವಿಷ್ಣು, ಮಹೇಶ್ವರರೇ ಪ್ರತಿಷ್ಠಾಪಿಸಿದ್ದು ಅಂತ ಹೇಳಲಾಗುತ್ತೆ. ಈ ಗಣೇಶ ಮೂರ್ತಿಯು ಹದಿಮೂರುವರೆ ಅಡಿ ಎತ್ತರವಿದ್ದು ವಿಶ್ವದ ಅತಿ ದೊಡ್ಡ ಏಕಶಿಲಾ ಸಾಲಿಗ್ರಾಮ ವಿಗ್ರಹ ಎಂಬುವ ಹೆಗ್ಗಳಿಕೆ ಇದೆ. ಈ ಗಣಪತಿಯನ್ನು ನೋಡಲು ಹಲವು ರಾಜಕಾರಣಿಗಳು, ನಟನಟಿಯರು, ರಾಜ್ಯದ ಮೂಲ ಮೂಲೆಯಿಂದ ಭಕ್ತರು ಇಲ್ಲಿಗೆ ಬರುತ್ತಾರೆ. ಸಕಲರ ಇಷ್ಟಾರ್ಥವನ್ನು ನೆರವೇರಿಸುತ್ತಾನೆ ಈ ಗಣಪತಿ.